ಇವತ್ತು ನಾನು ಜ್ಞಾಪಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ನಾವು ಏನೇನು ಮಾಡಬಹುದು, ಮನೆಯಲ್ಲೇ ಯಾವ್ಯಾವ ಪದಾರ್ಥಗಳನ್ನು ಜಾಸ್ತಿ ತಿನ್ನಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಮೊದಲನೇದು ಧನಿಯಾ ಪುಡಿ ನಾರ್ಮಲಾಗಿ ಎಲ್ಲರ ಮನೇಲೂ ಇರುತ್ತಲ್ವ. ಸೊ ಧನಿಯಾ ಪುಡಿ ಜೊತೆ ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿಗೆ ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಮಿಕ್ಸ್ ಮಾಡಿ ಪ್ರತಿದಿನ ರಾತ್ರಿ ಕುಡಿಬೇಕು ಅಥವಾ ನೆಕ್ಕಬೇಕು, ಅದು ಪೇಸ್ಟ್ ಥರ ಮಾಡಿಕೊಂಡು. ಅದರಿಂದ ಕೂಡ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ. ಇನ್ನು ಎರಡನೇದಂತ ಹೇಳಿದರೆ ಗೋಡಂಬಿನ ಜಾಸ್ತಿ ತಿನ್ನಬೇಕು. ಗೋಡಂಬಿ ಜಾಸ್ತಿ ತಿನ್ನೋದ್ರಿಂದ ಕೂಡ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ. ಇನ್ನು ಮೂರನೇ ಟಿಪ್ಸ್ ಅಂತ ಹೇಳಿದರೆ ದಾಲ್ಚಿನ್ನಿ ಪುಡಿ ಎಲ್ಲರ ಮನೇಲೂ ಇರುತ್ತೆ ಕೆಲವೊಮ್ಮೆ, ಇಲ್ಲಾದರೆ ದಾಲ್ಚಿನ್ನಿ ಅಂತೂ ಇದ್ದೇ ಇರುತ್ತೆ ಅಲ್ವಾ. ಅದನ್ನು ಪೌಡರ್ ಮಾಡಿಕೊಂಡು ಒಂದು ಕಾಲು ಸ್ಪೂನ್ ಆಗುವಷ್ಟು ದಾಲ್ಚಿನ್ನಿ ಪುಡಿಗೆ ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡಿ ಅದನ್ನು ಸೇವಿಸೋದ್ರಿಂದ ಕೂಡ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ. ಇನ್ನು ಐದನೇದು ಬಜೆ ಇರುತ್ತಲ್ವ, ನಾವು ನಾರ್ಮಲಿ ಚಿಕ್ಕ ಮಕ್ಕಳಿಗೆಲ್ಲ ಕೊಡ್ತೀವಿ, ಸುತ್ತ ಖಾರ ಅಂತೆಲ್ಲ ಕೊಡುವಾಗ ಈ ಬಜೆನ ಕೂಡ ಆ್ಯಡ್ ಮಾಡ್ತೀವಿ ಅಲ್ವಾ. ಇದೊಂದು ಬೇರು ಆ್ಯಕ್ಚುಲಿ, ಇದರ ಬಗ್ಗೆ ಡೀಟೇಲ್ ಆಗಿ ನಾನು ಆಲ್ರೆಡಿ ಒಂದು ವಿಡಿಯೋನೇ ಶೇರ್ ಮಾಡಿದ್ದೆ. ಸೊ ಆ ಬಜೆಯ ಪೌಡರ್ ಏನಾದರೂ ಇದ್ದರೆ ಅಥವಾ ನಾವು ಅದನ್ನ ಪುಡಿ ಮಾಡಿಕೊಂಡು ಒಂದು ಕಾಲು ಸ್ಪೂನ್ ಆಗುವಷ್ಟು ಬಜೆ ಪುಡಿನ ಸ್ವಲ್ಪ ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡಿಕೊಂಡು ಸೇವಿಸೋದ್ರಿಂದ ಕೂಡ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ. ಇನ್ನು ಕುಂಬಳಕಾಯಿ ಸೇವನೆ ಕೂಡ ಜಾಸ್ತಿ ಮಾಡಬೇಕು. ಈ ಬೂದು ಕುಂಬಳಕಾಯಿ ಇರುತ್ತಲ್ಲ, ನಮಗೆ ಬೇರೆ ಬೇರೆ ಥರದಲ್ಲಿ ಹೆಲ್ಪ್ ಆಗುತ್ತೆ. ಅದರಲ್ಲಿ ನೀರಿನಂಶ ಜಾಸ್ತಿ ಆಗಿರೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ಜೊತೆಯಲ್ಲಿ ನಮ್ಮ ವೆಯ್ಟ್ ಲಾಸ್ ಮಾಡೋಕ್ಕೆಲ್ಲ ತುಂಬಾ ಹೆಲ್ಪ್ ಆಗುವಂಥದ್ದು ಇದು. ಅದರ ಜೊತೆಯಲ್ಲಿ ನಾವು ಕುಂಬಳಕಾಯಿನ ಜಾಸ್ತಿ ಯೂಸ್ ಮಾಡ್ತಾ ಇದ್ದಂಗೆ ನಮ್ಮ ಜ್ಞಾಪಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ನಾವು ಅದನ್ನು ಸಾಂಬಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಹಲ್ವಾ ಮಾಡ್ಬೋದು, ದೋಸೆ ಮಾಡ್ಬೋದು, ಈ ಥರ ಬೇರೆ ಬೇರೆ ಥರದಲ್ಲಿ ಯೂಸ್ ಮಾಡ್ಕೊಳ್ಬೋದು. ಸೊ ಅದನ್ನು ನಾವು ಆವಾಗವಾಗ ಯೂಸ್ ಮಾಡ್ತಾ ಇರಬೇಕಾಗತ್ತೆ. ಈಗ ನೆಕ್ಸ್ಟ್ ಒನ್ ಹೇಳ್ತಾ ಇರೋದು, ಇದು ತುಂಬಾ ಇಂಪಾರ್ಟೆಂಟ್ ಆ್ಯಕ್ಚುಲಿ, ತುಂಬ ಜನಕ್ಕೆ ಗೊತ್ತಿದೆ ಕೂಡ ಆ್ಯಂಡ್ ತುಂಬ ಜನ ಯೂಸ್ ಕೂಡ ಮಾಡ್ತಾರೆ. ಒಂದೆಲ್ಗ ಎಲೆ ಇದೆಯಲ್ಲ, ಅದರ ರಸನ ಯೂಸ್ ಮಾಡಬೇಕು ಅಥವಾ ಅದು ಎಲೆನ ನಾವು ಯೂಸ್ ಮಾಡ್ಬೋದು. ಪ್ರತಿದಿನ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಆ ಎಲೆನ ಒಂದೆರಡು ಅಗದು ತಿಂತಾ ಇದ್ದರೆ ಜ್ಞಾಪಕ ಶಕ್ತಿ ಜಾಸ್ತಿ ಆಗುತ್ತೆ. ಎಲೆ ಅಗದು ತಿನ್ನೋಕ್ಕಾಗ್ತಿಲ್ಲ ಅಂತಾದರೆ ಅದನ್ನ ಹಿಂಡಿ ರಸ ಕೂಡ ತೆಕ್ಕೊಂಡು ಕುಡಿಬಹುದು. ಆ ರಸನ ಒಂದು ಅರ್ಧ ಅಥವಾ ಒಂದು ಸ್ಪೂನ್ ಆಗುವಷ್ಟು ರಸನ. ಇಲ್ಲ ಆದರೆ ನಿಮಗೆ ಯಾವಾಗಲೂ ಸಿಗಲ್ಲ ಒಂದೆಲ್ಗ ಸೊಪ್ಪು ನಮ್ಮ ಮನೆಯಲ್ಲಿ ಇಲ್ಲ ಅಂತಾದರೆ ಅದನ್ನು ನೀವು ತಂದಿಟ್ಕೊಂಡು ಪೌಡರ್ ಕೂಡ ಮಾಡಿ ಇಟ್ಕೊಳ್ಬೋದು. ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡ್ರೆ ಕೂಡ ಪ್ರತಿದಿನ ಅದನ್ನು ಸೇವಿಸಬಹುದು. ಕೆಲವೊಬ್ಬರು ಹಾಲಿಗೆ ಕೂಡ ಮಿಕ್ಸ್ ಮಾಡಿ ಕುಡಿತಾರೆ, ಆ ಥರನೂ ಮಾಡ್ಬೋದು. ಇಲ್ಲ ಡೈರೆಕ್ಟಾಗಿ ಕೂಡ ನೀವು ಅದನ್ನು ಸೇವನೆ ಮಾಡ್ಬೋದು. ಈ ಒಂದೆಲ್ಗ ಅಂತೂ ತುಂಬಾ ಇಂಪಾರ್ಟೆಂಟಾಗಿ ಜ್ಞಾಪಕ ಶಕ್ತಿ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುವಂತಹ ಒಂದು ಎಲೆ. ಇನ್ನು ಲಾಸ್ಟ್ ಒನ್ ಯಾವುದು ಅಂತ ಹೇಳಿದರೆ ಅಶ್ವಗಂಧ ಇರುತ್ತಲ್ವ, ಅಶ್ವಗಂಧದ ಲೇಹ್ಯನ ತಿಂದು ಆಮೇಲೆ ಹಾಲನ್ನು ಕುಡಿಯೋ ಅಭ್ಯಾಸ ಮಾಡ್ಕೊಳ್ಬೋದು. ನಾವು ಪ್ರತಿದಿನ ಈ ಅಭ್ಯಾಸನ ಮಾಡ್ಕೊಳ್ಬೋದು. ಆ್ಯಕ್ಚುಲಿ ಅಶ್ವಗಂಧ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರುವಂತಹ ಒಂದು ಔಷಧೀಯ ಸಸ್ಯ ಅಂತಲೇ ಹೇಳ್ಬಹುದು. ಸೊ ಅಶ್ವಗಂಧದ ಲೇಹ್ಯನ ತಿಂದು ಪ್ರತಿದಿನ ರಾತ್ರಿ ಮಲಗುವ ಮುಂಚೆ ಹಾಲು ಕುಡಿಯೋ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಜ್ಞಾಪಕ ಶಕ್ತಿನೂ ಜಾಸ್ತಿ ಆಗುತ್ತೆ, ಜೊತೆಗೆ ನಮಗೆ ಬೇರೆ ಬೇರೆ ಥರದಲ್ಲಿ ಹೆಲ್ಪ್ ಆಗುತ್ತೆ. ಶ್ವಾಸಕೋಶಕ್ಕೆಲ್ಲ ಕೂಡ ಈ ಅಶ್ವಗಂಧ ತುಂಬಾ ಒಳ್ಳೆಯದು. ನೆನಪಿನ ಶಕ್ತಿ ಇಲ್ಲ, ಜ್ಞಾಪಕ ಶಕ್ತಿ ಕಡಿಮೆ ಆಗ್ತಿದೆ ಅಂತ ಟೆನ್ಷನ್ ಇರೋರು ಈ ಥರ ಯಾವುದಾದ್ರೂ ಒಂದು ಟಿಪ್ಸನ್ನು ಫಾಲೋ ಮಾಡಬಹುದು. ಇವತ್ತಿಲ್ಲಿ ನಾನು ಹೇಳಿರುವಂಥ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ Mane Maddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೀಗೆ ನನ್ನ ಎಲ್ಲ ವಿಡಿಯೋಗಳನ್ನು ನೋಡ್ತಾ ಸಪೋರ್ಟ್ ಮಾಡ್ತಾಯಿರಿ. Thank you.